ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ಬಾಗಲಕೋಟೆಯಲ್ಲೇ ಹಡಪದ ಸಮಾಜದ ಹಿರಿಯರು ನಮ್ಮ ಜೊತೆ ಇದ್ದಾರೆ. ಆ ಕಾರಣ ಇಷ್ಟೇ, ಏನು ಅಂತಂದ್ರೆ ಹಡಪದ ಸಮಾಜದ ಮಹಿಳೆಯೊಬ್ಬರ ಮೇಲೆ ಆ ಒಂದು ಚಾಕು ಇರಿತ ಆಗಿತ್ತು, ನೀಲಮ್ಮ ಅಂತಕ್ಕಂತಹ ಮಹಿಳೆಯವಳು. ಸೊ ಆ ನಿಟ್ಟಿನಲ್ಲಿ ಇವತ್ತು ಜನಜಾಗೃತಿಯನ್ನ ಮೂಡಿಸಬೇಕಂತ ಹೇಳಿ ಇವತ್ತು ಹಡಪದ ಸಮಾಜದ ಹಿರಿಯರು ನಮ್ಮ ಜೊತೆ ಇದ್ದಾರೆ. ಸೊ ನಾಳೆ ಒಂದು ಕಾರ್ಯಕ್ರಮವನ್ನ ಹಾಕಿ ಹಮ್ಮಿಕೊಂಡಿದ್ದಾರೆ. ಜಾಗೃತಿನೋ ಅಥವಾ ಯಾವ ಆಂದೋಲನ ಅಂತ ಕರಿಬೋದು?
ಇದು ಮಹಿಳಾ ಜಾಗೃತಿ ಆಂದೋಲನ. ಮಹಿಳೆಯರಿಗಾಗಿ ಅನೇಕ ಒಂಟಿ ಮಹಿಳೆಯರ ಕುಟುಂಬದಲ್ಲಿ ಅವರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು ಕೇವಲ ಹಡಪ ಸಮಾಜ ಅಷ್ಟೇ ಅಲ್ಲ, ಎಲ್ಲ ಸಮಾಜದವರ ಮೇಲೆಯೂ ಕೂಡ ಈ ಮಹಿಳೆಯರ ಮೇಲೆ ದೌರ್ಜನ್ಯ ಪ್ರಾರಂಭವಾಗಿದೆ ಇತ್ತೀಚಿನ ದಿನಗಳಲ್ಲಿ. ಮೊದಲೇ ಈ ಸೋಷಿಯಲ್ ಮೀಡಿಯಾ ಇರೋಕ್ಕಿಂತ ಮೊದಲೇ ಇವು ಎಲ್ಲ ಎದ್ದು ಕಾಣ್ತಿದ್ದಿಲ್ಲ. ಈಗ ಅನೇಕ ಕಡೆಯೆಲ್ಲ ಮಹಿಳಾ ವಿದ್ಯಾರ್ಥಿನಿಗಳ ಮೇಲೆ, ವಯೋವೃದ್ಧ ಮಹಿಳೆಯರ ಮೇಲೆ ಅನೇಕ ರೀತಿಯ ಹಲ್ಲೆಗಳು ಒಳಗಾಗ್ತವೆ. ಅದರಲ್ಲಿಯೂ ಕೂಡ ಅತಿ ಹಿಂದುಳಿದ ವರ್ಗದ ಮಹಿಳೆಯರ ಮೇಲೆ ಅತಿಯಾಗಿ ಇದು ಪ್ರಾರಂಭವಾಗಿದೆ. ಅದು ಆ ಹಿಂದುಳಿದ ವರ್ಗಕ್ಕಿಂತ ಮೈಕ್ರೋ ಕಮ್ಯುನಿಟಿ, ಅತಿ ಸಣ್ಣ ಹಿಂದುಳಿದ ವರ್ಗಗಳ ಸೇರಿದಂಥ ಕ್ಷೌರಿಕರು, ಈ ಅನೇಕ ಮಹಿಳೆಯರ ಮೇಲೆ ಹಲ್ಲೆಗಳು ಮತ್ತು ರೇಪ್ ಆ್ಯಂಡ್ ಮರ್ಡರ್, ಅವ್ರ ಮನೆಗಳನ್ನ ದರೋಡೆ ಮಾಡೋದು, ಅವರ ಆಸ್ತಿಗಳನ್ನು ಕಬಳಿಕೆ ಮಾಡುವಂಥ ವಿಷಯದಲ್ಲಿ ಈಗಾಗಲೇ ರಾಜ್ಯದಾದ್ಯಂತ ನೂರಾರು ಪ್ರಕರಣಗಳು ಕೂಡ ಆಗಿವೆ. ಒಂದಿಷ್ಟು ಪ್ರಕರಣಗಳು ಅಲ್ಲೇ ಮುಚ್ಚಿ ಹೋದಂಥ ಪ್ರಕರಣಗಳು ಕೂಡ ಇರೋದರಿಂದ ಇದನ್ನು ಹೊಸದಾಗಿ ಇಂದಿನ ಜಗತ್ತಿಗೆ ಮತ್ತು ಇವತ್ತಿನ ಪ್ರಪಂಚಕ್ಕೆ ಒಂದು ಜಾಗೃತಿ ಮೂಡಿಸುವ ಸಲುವಾಗಿ ನಾವು ಈ ಪಾದಯಾತ್ರೆ ಮೂಲಕ ಪ್ರತಿಭಟನೆಯನ್ನು ಮಾಡೋದು ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನೀಡಲು ಒಂದು ಜನಜಾಗೃತಿ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಬೇಕಂತ ಹೇಳಿ ಮಹಿಳಾ ಜನಜಾಗೃತಿ ಪಾದಯಾತ್ರೆಯನ್ನು ನಾವು ಪ್ರಾರಂಭಿಸಲಿದ್ದೇವೆ.
ಸರ್, ಈಗ ಈ ಕಾರ್ಯಕ್ರಮಕ್ಕೆ ಪುರುಷರಷ್ಟೇ ಭಾಗವಹಿಸ್ತಾರ ಅಥವಾ ಮಹಿಳೆಯರು ಇರ್ತಾರ?
ಇಲ್ಲ, ಈ ಕಾರ್ಯಕ್ರಮಕ್ಕೆ ಮಹಿಳೆಯರು ಬರ್ತಾರೆ. ಅನೇಕ ಜಿಲ್ಲೆಗಳಲ್ಲಿ ಮಹಿಳಾ ಸಂಘಟನೆ ಇರ್ತಕ್ಕಂಥ ನಮ್ಮ ಸಮಾಜದ ಹಿರಿಯರ ಹಿರಿಯ ಕಾರ್ಯಕರ್ತರಿದ್ದಾರೆ. ಅವ್ರನ್ನೆಲ್ಲರನ್ನೂ ನಾವು ಆಹ್ವಾನ ಮಾಡೀವಿ. ವಿಶೇಷವಾಗಿ ಗುಲ್ಬರ್ಗದಿಂದ ಒಂದು ಅತಿಥಿಗಳು ಬರ್ತಾರೆ. ಕೊಪ್ಪಳ ಜಿಲ್ಲೆ ಕೊಪ್ಪಳ ಜಿಲ್ಲೆ ರಾಯಚೂರು, ಆಮೇಲೆ ಬೆಳಗಾವಿ, ಗದಗ, ಈ ರೀತಿ ಆ ಒಂದೊಂದು ಜಿಲ್ಲಾ ಪ್ರತಿನಿಧಿಗಳನ್ನು ಈ ಜನಜಾಗೃತಿ ಮೂಡಿಸಲು ನಾವು ಆಗ ಕರೆದಿದ್ದೇವೆ. ವಿಶೇಷವಾಗಿ ಈ ಪ್ರತಿಭಟನೆಯಲ್ಲಿ ಧಾರವಾಡ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಈರಣ್ಣ ಬೆಳ್ಳಿಕಟ್ಟೆಯವರು ಸವಿಸ್ತಾರವಾಗಿ ಈ ಕಾರ್ಯಕ್ರಮದಲ್ಲಿ ನೇತೃತ್ವ ವಹಿಸಿ ಅವರು ಮಾತನಾಡಲಿದ್ದಾರೆ. ಅದಕ್ಕೋಸ್ಕರ ಈ ಜನಜಾಗೃತಿ ಸಮಾವೇಶ ಉತ್ಕೃಷ್ಟವಾಗಿ ಇಡೀ ಜಗತ್ತಿಗೆ ಒಂದು ಮಾದರಿ ಆಗುವ ರೀತಿ ಒಳಗೆ ಈ ಪ್ರತಿಭಟನೆಯನ್ನು ನಾವು ಮಾಡಲಿದ್ದೇವೆ.
ಇದಿಷ್ಟು ಬಾಗಲಕೋಟೆಯ ಹಡಪದ ಸಮುದಾಯದ ಹಿರಿಯರ ಮಾತುಗಳಾಗಿತ್ತು. ನಾಳೆ ಒಂದು ಜನಾಂದೋಲನವನ್ನ ಮಾಡ್ತಾ ಇದ್ದೇವೆ. ಈ ಒಂದು ಆ, ಪಾದಯಾತ್ರೆಯ ಮುಖೇನ ನಾವು ಜಿಲ್ಲಾ ಕಚೇರಿಗೆ ಬಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಳ್ತೇವೆ. ಸೊ ಇಲ್ಲಿ ಅನೇಕ ಸಂಘಟನೆಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತವೆ ಅಂತಕ್ಕಂಥದ್ದನ್ನ ಮಾತುಗಳನ್ನ ಶ್ರೀ ಎಚ್ ಡಿ ವೈದ್ಯ ಅವರು ನಮ್ಮ ಕೆ ಡಿ ಟಿ ಜೊತೆಗೆ ತಮ್ಮ ಮಾತನ್ನ ಹಂಚಿಕೊಂಡಿರುವಂಥದ್ದು. ಮತ್ತೊಂದು ರೋಚಕವಾಗಿರುವಂತಹ ವಿಭಿನ್ನವಾಗಿರುವಂತಹ ವರದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.